Welcome back to Amitha's Kitchen and Lifestyle. ಸ್ನೇಹಿತರೆ, ನಾವು ಇವತ್ತು ಅಂದರೆ ವಿಟ್ಲ ಗೌಡ ಸಂಘದಿಂದ ಒಂದು ಐದಾರು ಕಾರಲ್ಲಿ ಹೋಗುವಷ್ಟು ಜನ SRK ಲ್ಯಾಡರ್ಸ್ನ ರಜತ ಸಂಭ್ರಮಕ್ಕೆ ನಾವು ಕೂಡ ಸಂಭ್ರಮಿಸಲು ಹೋಗ್ತಾ ಇದ್ದೇವೆ. ನೀವು ಕೂಡ ಬನ್ನಿ.
ಎಲ್ಲರೊಂದು ಹಾಯ್ ಮಾಡಿ ನೋಡ. ರಾಧಣ್ಣ ಹತ್ರ ಆಗ್ಲಿಲ್ಲ ವ್ಲಾಗಿಗೆ ಅತ್ತಿಗೊಂದು ಹಾಯ್ ಮಾಡಿ ನೋಡ. ನಾವಿಷ್ಟು ಜನ ಈ ಕಾರಲ್ಲಿ ಹೋಗ್ತಾ ಇದ್ದೇವೆ. ಅಧ್ಯಕ್ಷರೊಂದು ಹಾಯ್ ಮಾಡಿ.
ಹಾಯ್. ನೋಡಿದೆ.
ಸರಿಗೆ ಹಾಯ್ ಮಾಡ್ಲಿಕ್ಕೆ ಆಗ್ತದಾ? ಸರಿ.
ಸ್ನೇಹಿತರೆ, SRK ಲ್ಯಾಡರ್ಸಿನ ಓನರ್ ಅಮೈ ಕೇಶವಣ್ಣ ನಮ್ಮನ್ನು ಖುದ್ದಾಗಿ ನಮ್ಮ ಗೌಡ ಸಂಘಕ್ಕೆ ಬಂದು ನಮ್ಮನ್ನು ಆಹ್ವಾನಿಸಿದ್ದಾರೆ. ಹಾಗೆ ನಾವೆಲ್ಲ ತುಂಬ ಜನ ಹೊರಟಿದ್ದೇವೆ. ನಾವಿವತ್ತು ಸಿಕೆಸರ ಕಾರಲ್ಲಿ ನಾನು ಇಲ್ಲಿಗೆ ಹೋಗ್ತಾ ಇದ್ದೇನೆ. ಇಲ್ಲಿಂದ ನಂತರ ನಾನು ತನುಷನವರ ಚಂದ್ರಣ್ಣನ ಕಾರಲ್ಲಿ ಹೋಗೋದು. ಹಾಗೆ ನಾನು ಮತ್ತು ನಮ್ಮ ಮನೆಯವರು ಈಗ ಡಿವೈಡ್ ಆಗ್ತೇವೆ.
ಹೋಗುದಾ ನೀವು ಮುಂದೆ? ನಮ್ಮನ್ನು ಬಿಟ್ಟು ಹೋಗುದಾ? ನೀವು ಹೋಗಿ ಮುಂದೆ, ಅಲ್ಲಿ ಕಾಯಿರಿ. Hi hello, hi hello, welcome back to Amitha's Kitchen and Lifestyle. ಮಾತಾಡಬೇಡಿ. Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ನಾವೆಲ್ಲರಂದರೆ ನಾವು ವಿಟ್ಲ ಗೌಡ ಸಂಘದಿಂದ SRK ladders ರಜತ ಮಹೋತ್ಸವಕ್ಕೆ ಹೊರಟಿದ್ದೇವೆ ಕೊಯ್ಲಕ್ಕೆ. ಹಾಗೆ ನಾವು ಎಷ್ಟು ಜನ, ಎಷ್ಟು ಕಾರಲ್ಲಿ ಅಣ್ಣ ಹೋಗುದು ನಾವೆಲ್ಲ?
5 ಜನ, 6 ಜನ ಹಾಕಿದ್ದೇವೆ.
6 ಕಾರ?
6 ಕಾರ, 6 ಕಾರು. ಹೌದು,
6 ಕಾರಲ್ಲಿ ಹೋಗ್ತಾ ಇದ್ದೇವೆ ಎಲ್ಲ ಕೊಯ್ಲಕ್ಕೆ. 6 ಕಾರಲ್ಲಿ ಕೊಯ್ಲಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲರೂ ಬೇಗ ಬೇಗ ಹೋಗಿದ್ದಾರೆ. ನಮ್ಮದೀಗ ಲಾಸ್ಟ್ ಟ್ರಿಪ್. ಹಾಗೆ ನಾವು ಹೋಗ್ತೇವೆ. ನಾನು ಕಪ್ಪು ಬರ್ತೇನೆ ತನುಷ, ಚಂದ ಹೇಳಿ, ನಾನು ಚಂದ ಬರ್ಬೇಕಲ್ಲಿ. ಹಾಗೆ ಹಾಗೆ ತನುಷ ಕೂಡ ನನ್ನ ಜೊತೆ ಇದ್ದಾಳೆ, ನಾನು ತನುಷನ ಜೊತೆ ಇದ್ದೇನೆ ಅಲ್ಲ, ನಿನ್ನ ಕಾರಲ್ಲ. ಹಾಗೆ ಹಾಗೆ ತೋರ್ಸೊಮ್ಮೆ ಯಾರೆಲ್ಲ ಇದ್ದೇವೆ ಕಾರಲ್ಲಿ ಅಂತ ನಾನು ಹೇಳ್ತೇನೆ, ಪರಿಚಯ ಮಾಡಿಸ್ತೇನೆ. ನಮ್ದು ಯಶೋದಕ್ಕ ಇದ್ದಾರೆ ಇಲ್ಲಿ. ಈ ಕಡೆ ಇಲ್ಲಿ ನಮ್ಮ ಪ್ರೇಮಲತಕ್ಕ ಇದ್ದಾರೆ. ಹಾಯ್ ಮಾಡಿ ಅಕ್ಕೊಂದು. ಇಲ್ಲಿ ಗೆಳತಿ ಇದ್ದಾಳೆ, ಗೆಳತಿ ಹಾಯ್ ಮಾಡ. ಇಲ್ಲಿ ನಮ್ಮ ಗಿರಿನಿವಾಸ ನರ್ಸರಿಯ ಓನರ್ ಇದ್ದಾರೆ, ಚಂದ್ರಶೇಖರ್ ಗೌಡ ಕಟ್ಟತಿಲ್ಲ ನರ್ಸರಿ ಅವರು, ಗಿರಿನಿವಾಸ ನರ್ಸರಿ ಅವರು. ಸರ್ ಅಮ್ಮ ಹಾಯ್ ಮಾಡಿ ನೋಡ. ಅವತ್ತು ನಿಮ್ಮೊಟ್ಟಿಗೆ ಹೋಗಿ ಒಬ್ರು ನಂಗೆ ಕಮೆಂಟ್ ಮಾಡಿದ್ದಾರೆ, ನೀವು ಹೋಗ ಹಾಯ್ ಬಾಯ್ ಅಲ್ಲ ಅಂತ ಕೇಳಿಕೊಂಡು ಅಂತ. ಅದಕ್ಕೆ ನಂಗೆ ಅದನ್ನ ನೋಡಿದರೆ ಬೇರೊಬ್ರು ನಂಗೆ ಹೇಳಿದ್ರು, ಹಾಗಾದ್ರೆ ಅವರು ಹೆಂಡತಿಯನ್ನು ಕರ್ಕೊಂಡು ಹೋಗುವಾಗ ಮಾತಾಡುದಿಲ್ಲ ಅಂತೆ, ನೆಟ್ಟಗೆ ಹೋಗ್ತಾರಂತೆ ಅಂತ. ನಾವು ಮಾತಾಡ್ಕೊಂಡು ಹೋದಲ್ಲ ಒಂದು ಗೃಹ ಪ್ರವೇಶಕ್ಕೆ ಹೋಗುವಾಗ, ಅದಕ್ಕೆ ಇಲ್ಲಿ ಇದೆಲ್ಲ ರೆಕಾರ್ಡೆ.
ಇದೆಲ್ಲ ಇದ್ರೆ ರೆಕಾರ್ಡ್. ಮತ್ತೆ ಕಟ್ ಮಾಡು.
ಎಲ್ಲ ರೆಕಾರ್ಡೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಹೋಗುವ ನಾವು ಅಲ್ವಾ? ಅಲ್ಲಿ ಎಂತ ಬಗೆ ಬಗೆ ಇದೆಲ್ಲ ತಿನ್ಲಿಕ್ಕೆಲ್ಲ ಉಂಟಂತೆ.
ಈಗ ಬಗೆ ಬಗೆ ತಿನ್ನಕ್ಕಂದ್ರೆ ನಾವು ಇಲ್ಲಿ ಜೈನ ಭವನಕ್ಕೆ ಪೋಯಿ ಹಲಸಿನ ಮೇಲೆ ಉಂಟು, ಹಲಸಿನ ಮೇಲೆ ಉಂಟು, ಅಲ್ಲಿ ಪೋಯ್ ನಾವು.
ಎಲ್ಲಿ?
ಇದನ್ನು ಬಿಡವನ?
ಜೈನ ಮಠಕ್ಕೆ? ಜೈನ ಮಠಕ್ಕೆ ಅದು ಬೇಡ ಅಣ್ಣ, ಹಲಸಿನ ಬೇಡ ನಮ್ಗೆ.
ಹಾ. ಯಾಕೆ?
ಇಲ್ಲಿ ರಜತ ಮಹೋತ್ಸವಕ್ಕೆ ಹೋಗುವ. ರಜತ ಮಹೋತ್ಸವ ಅವರ ಸಂಭ್ರಮದಲ್ಲಿ ನಾವು ಕೂಡ ಸಂಭ್ರಮಿಸುವ, ಆಗ್ಲಿಕ್ಕಿಲ್ವಾ? ಹಾಗೆ ನಮ್ಮನ್ನು
ಪ್ರೇಮಕ್ಕ, ಇವಳು ಬಾರಿ ಹೆದರ್ತಾಳೆ. ನೀವು ಡ್ರೈವ್ ಮಾಡ್ತೀರಾ, ನಾನು ಹಿಂದೆ ಬರ್ಬೇಕಾ?
ನಾನು ಅದಾಗ್ಲೇ ಅಣ್ಣ, ನಾನಾಗ್ಲೇ ಆಲೋಚನೆ ಮಾಡಿದ್ದೇನೆ ಅಂತ ಗೊತ್ತುಂಟಾ?
ಹಾ. ಇವಳು ತಲೆ ಬೆಚ್ಚ ಮಾಡುದು.
ಹ?
ಹಾ.
ಈಗ ನೀವು ನಿಧಾನಾಗಿ, ನಾವು ಹಿಂದೆಂದ ಹೊರಟ, ನೀವು ಕಾರ ಸ್ಪೀಡ್ ತಗೊಂಡಿರಿ.
ಹ್ಮ್. ಹ್ಮ್. ಹ್ಮ್.
ಆಗ ಈ ಹರಿಣನ ದಡಬಡ ಉಂಟು.
ಅಷ್ಟು ದಡ ದಡ ಬಡ ಉಂಟು,
ಆಗ ಅದರೊಟ್ಟಿಗೆ ನಿಮ್ಮೆಂದು ದಡಬಡ ಉಂಟು.
ದಡ ಬಡ ಉಂಟು.
ಹೌದು, ಹಂಗೆ ತೊಂದರೆ ಎಂತ ಹರಿಣ, ಆಸೆ ಎಲ್ಲ ಇದಕ್ಕೆ ಬಂತು.
ಅದ್ ನೋಡುದು ಎದುರು ಎಂತ ಗಾಡಿ ಬಂದದೆ ಅಂತ.
ಇಲ್ಲಿ ಪಾಕ ಇಲ್ಲಿ ಕುದ್ರೆ.
ನಾ ಕೂತ್ರುವೆ, ನಾನು ಕುದ್ರುವೆ.
ಅದೇ ನಾನು
ಎಲ್ಲ ಗೊತ್ತೇ, ನಿಂಗೆ ಮಾತ್ರ ಹೆದರಿಕೆ
ಎಲ್ಲ ಗೊತ್ತವೆ ನಂಗೆ.
ಮನೆಯಲ್ಲಿ ಮೊನ್ನೆ
ಅದು.
ಹೌದು, ನಾವು ಹಿಂದೆ ಕೂತ್ಕೊಂಡಿಲ್ಲೇನಾ?
ಇದು ಇದರಲ್ಲಿ ಮಗಳಿಗೆ ಹಿಡ್ಕೊಂಡದ್ದು ನಾನು.
ಮಗಳಿಗೆ ಹೋಗುವಲ್ಲ ಪಾಪ.
ಒಬ್ರೊಬ್ರು ಉಂಟಲ್ಲ ತನುಷ,
ಹೌದೌದು ಹೌದು.
ಹ್ಮ್.
ಒಬ್ಬೊಬ್ರು ಅಮ್ಮನಿಗೆ ಎಂತ ಮಗಳಿಗೆ ಎಂತ ಸೀರೆ ತೆಗೀದಾಯ್ತಾ ಮಗಳಿಗೆ.
ಹಾ. ಮಗಳ ಸೀರೆ. ಹಾ.
ಹಾ, ಹೇಳು ಹೇಳು.
ಮತ್ತೆ ಮಗಳ ಸೀರೆ ಅಮ್ಮ ಹಾಕುದು.
ಹಾ, ಮಗಳಿಗೆ ಒಂದು ಸಲ ಉಡುದು, ಅದು ನನಗೆ ಸಹ ಮ್ಯಾಚ್ ಆಗ್ತದೆ ಇಲ್ವ ಅಂತ ತೆಗೆಯುವಾಗೆಲ್ಲ ಆಲೋಚನೆ ಮಾಡಿಕೊಂಡು ಮಗಳಿಗೆ ತೆಗೆದು ಸೀರೆ ತೆಗೆಯುದು, ಮತ್ತೆ ಅದನ್ನು ತಾವುಗಳೇ ಉಡುದು ಅಲ್ವಾ?
ಹ್ಮ್. ಹ್ಮ್. ಹಾ.
ಅದಕ್ಕೊಂದು ಹೇಗೂ ಬ್ಲೌಸ್ ಮ್ಯಾಚಿಂಗ್ ಇರ್ತದೆ.
ಹಾ, ಕಾಂಟ್ರಾಸ್ಟ್ ಆಗ್ತದೆ.
ಸ್ನೇಹಿತರೆ, ನಾವೀಗ ಕೊಯಿಲ ತಲುಪಿದೆವು.
ಕುಮಾರ್
ಇವ ನನ್ನ ಕ್ಲಾಸ್ಮೇಟ್.
ಯಾರು?
ದನ ಬುಡಿಯಾ ಬುಡಿಯಾ ಅಂತ ಹೇಳ, ಬುಡಿಯಾ ನಮ್ಮ ಬುಡಿಯಾ ಯಾನ ಯಾನ ನಿಕ್ಕ ಉಲ್ಪನವೇ ಐಕ ಈ ಬೇಕಾವತ್ತನ ಅಂತ ಕೇಳು.
ಬುಡಿಯ.
ಯಾರು ಮಗ?
ಅದಕ್ಕೆ ನಾನು ಹೇಳ್ಬೇಕು.
ಒಂದು ಆರು ಬರೀರಿ,
ಆರು ಆರು ಒಂದಾರು.
ಆರು ಒಂದು ಕಾರು ಹೇಳಿ, ಆರು ಮತ್ತೆ ಒಂದು ಕಾರು ಅಂತ.
5 ಪ್ಲಸ್ 1. ಅಲ್ಲ, ಅವ ಎಂತ ಮಾಡುದು?
ಅವ ಕೊಯ್ಲದವ.
ಹಾ, ಕೊಯ್ಲದವನ
ಲೆಕ್ಕ ತೆಗೆದು ಲೆಕ್ಕ ತೆಗೆದು.
ಲೆಕ್ಕ ತೆಗಿಯೋಕಲ್ಲ.
ಎಂತ?
ಹೌದು, ನಿಂಗೆ ಚಂದ ಕಟ್ಟಿ ಕೊಡ್ತಿದ್ದು ಒಂದು.
ಎಲ್ಲ ಕಾಲೇಜಿನವು ಎಲ್ಲ ವಾಲಂಟಿಯರ್ಸ್ ಶಾಪ್ ಪೂರ.
ಹೌದು,
ಎಂತ ಅವಲೇ ಒಬ್ಬಡ ಒಂದು ಹೋದ್ ಬುಕ್ಕ.
ಪಾಪ ಕೊಡೆ ಹಿಡ್ಕೊಂಡವಳು ಹೈದಂಗ.
ಬಸ್ ನೋಡಿ, ಇಲ್ಲಿ ಬಸ್ ಉಂಟು, ಇಡೀ ಉಂಟು.
ರಾಮಕುಂಜೇಶ್ವರ ಶಾಲೆದು ಬಸ್, ಬಸ್ಸಲ್ಲಿ ಪೊಯ್ಯ ನಾವು.
ಇದು ಈ ವಿಟ್ಲದವು,
ಅದು ವಿಟ್ಲದವಲ್ಲ,
ಮೆಲ್ಲ ಪಾಪ ಮಗು ಉಂಟು.
ಎಲ್ಲ ವಿಟ್ಲದವು.
ವಿಟ್ಲದವು.
ಹ್ಮ್.
ಆ ಹೋದೆ ಹೋದೆ ನೋಡು ಹರಿ, ಇದು ತನುಷ ಅಲ್ಲಿ ತನುಷ ನೋಡು. ನೀನು ಅಲ್ಲಿ ಹೋಗು, ನಾನು ಸ್ವಲ್ಪ ಮಾಡು.
ಪಪ್ಪ ಬರ್ಬೇಕಲ್ಲ.
ಪಾಪ ಬರ್ತಾರೆ, ಇರು. ಇಲ್ಲಿ ನೋಡು.
ಸ್ನೇಹಿತರೆ, ನಾವೀಗ ನಾವು ಬಂದಂಥ ಕಾರನ್ನು ಇಲ್ಲಿ ಪಾರ್ಕಿಂಗ್ ಮಾಡಿ ನಾವೀಗ ಅಲ್ಲಿಗೆ ಸ್ಕೂಲ್ ವ್ಯಾನಲ್ಲಿ ಕರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನಾವು ಅಲ್ಲಿ ತಲುಪುವಷ್ಟೊತ್ತಿಗೆ ನಮ್ಮನ್ನು welcome ಮಾಡಲಿಕ್ಕೆ ಅಂತ ಇಲ್ಲಿ ಅಮೈ ಶೀಲತಕ್ಕ ಬಂದರು. ಇವರು ಕೇಶವಣ್ಣನ ತಂಗಿ. ಹಾಗೆ ಇವರು ನಮ್ಮ ವಿಟ್ಲ ಗೌಡ ಸಂಘದಲ್ಲಿ ಇವರು ಮೆಂಬರ್. ಹಾಗೆ ನಮಗೆ ಇವರದ್ದು ತುಂಬ ಕಾಂಟ್ಯಾಕ್ಟ್. ಹಾಗೆ ನಮ್ಮನ್ನು ಪರ್ಸನಲ್ ಆಗಿ ಕೂಡ ಇವರೇ ಕರೆದ್ರು. ಹಾಗೆ ನಾವು ಈಗ ನಾನು ಅದೇ ಕೇಳ್ತಿದ್ದೆ, ನೀವು ಇಲ್ಲೇ ಇದ್ರಾ ಅಂತ. ಹಾಗೆ ನಾವು ನೀವು ಬರೋದು ಗೊತ್ತಾಯ್ತು, ಹಾಗೆ ನಾನು ಇಲ್ಲಿ ಬೇಗ ಬಂದೆ ಅಂತ ಹೇಳಿದರು. ಹಾಗೆ ಹೇಳಿದರು, ಫಸ್ಟ್ ನೀವು ಫುಡ್ ಕೋರ್ಟಿಗೆ ಹೋಗಿ ಆನಂತರ ತಿಂಡಿಯೆಲ್ಲ ತಿಂದುಕೊಂಡು ಬಂದು ಕೂತ್ಕೊಳ್ಳಿ ಅಂತ. ಹಾಗೆ ನಾವೆಲ್ಲ ಸೇರಿಕೊಂಡು ಒಂದು ಸೆಲ್ಫಿ ಫೋಟೋ ಎಲ್ಲ ತಗೊಂಡೆವು. ಹಾಗೆ ನೋಡಿ, SRK ladders, I love you SRK ladders. ಹಾಗೆ ಹೇಳಿದರು. ಇದು ಅವರ ಬೇರೆಯವರ ಹತ್ರ ಪರಿಚಯ ಮಾಡಿದ್ರು, ಇವರು ನನ್ನ ಕುಟುಂಬದವರು ಅಂತ. ಹಾಗೆ ನಮ್ಮನ್ನು ಕರ್ಕೊಂಡು ಒಳಗೆ ಹೋದರು. ಒಳಗೆ ಹೋಗಿ ಫಸ್ಟ್ ನೀವು ಫುಡ್ ಕೋರ್ಟಿಗೆ ಹೋಗಿ ತಿಂಡಿಯಲ್ಲಿ ತಿಂದುಕೊಂಡು ಬನ್ನಿ ಅಂತ ಹೇಳಿದರು. ಹಾಗೆ ನಾವು ಹಾಗೆ ಇಲ್ಲಿ ಫಸ್ಟಿಗೆ ಹೋದಾಗ ನಾವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಬೇಕು. ನಮ್ಮ ಹೆಸರು ಮತ್ತು ಫೋನ್ ನಂಬರ್ ಇಲ್ಲಿ ಕೊಡಬೇಕು. ಅದಕ್ಕಾಗಿ ಇಲ್ಲಿ ಕೆಲವು ಸ್ಟೂಡೆಂಟ್ಗಳನ್ನು ನಿಲ್ಲಿಸಿದ್ದಾರೆ. ಸ್ಟೂಡೆಂಟ್ ಇರ್ಬೋದು, ಯೂನಿಫಾರ್ಮ್ ಹಾಕಿದಂಥ ಸ್ಟೂಡೆಂಟ್ಗಳು ನಮ್ಮ ಹೆಸರು ಮತ್ತು ಫೋನ್ ನಂಬರ್ ತಗೊಳ್ತಾರೆ. ಆನಂತರ ನಾವು ಅಲ್ಲಿಂದ ಆ ಕಡೆ ಹೋದ್ವಿ. ಸ್ನೇಹಿತರೆ, SRK ರಜತ ಸಂಭ್ರಮದ ಸಭಾ ಕಾರ್ಯಕ್ರಮ ಒಂದು ಕಡೆ ನಡೆಯುತ್ತಿದ್ದರೆ ಇನ್ನೊಂದು ಕಡೆ ನೋಡಿ ಹತ್ತು ಹಲವಾರು ತಿಂಡಿ ತಿನಿಸುಗಳ ಸ್ಟಾಲುಗಳು ಎಷ್ಟೊಂದು ಚೆನ್ನಾಗಿದ್ದಾವೆ ಅಲ್ಲ. ಹಾಗೆ ನೋಡಿ, ಕಾಫಿ, ಚಹಾ, ಕಷಾಯ, ಚರ್ಮುರಿ, ಮಸಾಲೆ ಪುರಿ, ಸೇವ್ ಪುರಿ, ಪಾನಿಪುರಿ. ಹಾಗೆ ಈ ಕಡೆ ಬಂದರೆ ನೋಡಿ ನಮ್ಮ ತುಮಕೂರಿನ ಹಲಸಿನ ಹಣ್ಣು, ಬಾಳೆಹಣ್ಣು, ಕಲ್ಲಂಗಡಿ. ಹಾಗೆ ಬಾಯಾರಿ ಬಂದವರಿಗೆ ಕಬ್ಬಿನ ಜ್ಯೂಸು, ಪುನರ್ಪುಳಿಯ ಸೋಡಾ ಶರ್ಬತ್. ಹಾಗಾದರೆ ಬನ್ನಿ ಸ್ನೇಹಿತರೆ, ನಾವು ಕೂಡ ಇದರ ಸವಿಯನ್ನು ಅನುಭವಿಸುವ.
ಹಾಗೆ ಸ್ನೇಹಿತರೆ, ನಾವಿಲ್ಲಿ ಜ್ಯೂಸನ್ನು ಕುಡಿಯುವಂತ ಬರುವಾಗ ಇಲ್ಲಿ ನಮಗೆ ಪೆಲತಿಂಜ ಚಿದಾಣ್ಣ ನಮ್ಮನ್ನು ಕರೆದ್ರು. ಇವರು ಶ್ರೀಲತಾಕ್ಕನ ಹಸ್ಬೆಂಡ್, ಅಮೈ ಶ್ರೀಲತಾಕ್ಕನ ಹಸ್ಬೆಂಡ್. ಹಾಗೆ ನಾವು ಕೂಡ ಇಲ್ಲಿ ಎಲ್ಲ ಒಂದು ಜ್ಯೂಸನ್ನು ಕುಡ್ಕೊಂಡು ಮುಂದೆ ಹೋಗುವ.
ಇದೆಂತ
Welcome juice.
Soda ಶರ್ಬತ್ತಾ? Soda sharbat.
ಪುನ್ನಾರ್ ಪುಲಿ ಆಯ್ತಾ?
ಹಾ,
ತಗೊಳ್ಳಿ.
ಚಾಟ್ಸ
ರಜತ ಸಂಭ್ರಮದ ಸಮಾರೋಪ ಸಮಾರಂಭದಲ್ಲಿ ನಾವಿದ್ದೇವೆ.
ಒಂದ್ ಪ್ಲೇಟ್.
ಮತ್ತೊಮ್ಮೆ ಅತ್ಯಂತ ಗೌರವದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಅಮ್ಮನ ನೋಡಿ.
ರಜತ ಸಂಭ್ರಮ ಸಮಾರೋಪ ಸಾಂಸ್ಕೃತಿಕ ಕಾರ್ಯಕ್ರಮ ರಾಷ್ಟ್ರಪತಿ ಪಾಡಿ ಮತ್ತು ಶ್ರೀ ಗೋಪಾಲಕೃಷ್ಣ ಅವರ ಗಾಯನದೊಂದಿಗೆ ಮುಂದುವರೆದು ಶಬರಿಮೇಳದವ ಮೂಡಿಬರಲಿದೆ.
ಇದು ತುಮಕೂರುದ ಅಂತ,
ಇಲ್ಲಿ ಭಗವತಿಯ ಸವಿರುಚಿಯ ತಿಂಡಿ ತಿನಿಸುಗಳು ಲಭ್ಯವಿದೆ.
ತುಮಕೂರುದ ಹಣ್ಣು. ಆ
ತಾವೆಲ್ಲರೂ ಕೂಡ
ಗೊತ್ತಲ ವಿಡಿಯೋಲಿ ಇತ್ತಾಗೆ.
ಕಾರ್ಯಕ್ರಮದ ಮಧ್ಯದಲ್ಲಿ ಬಿಡುವು ಮಾಡಿಕೊಂಡು ನೂತನವಾದಂತಹ ಕಾರ್ಯಕ್ರಮ ಈ ವೇದಿಕೆಯಿಂದ ಮೂಡಿಬರಲಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ತಾವೆಲ್ಲರೂ ವೀಕ್ಷಿಸಬೇಕು, ಚಂದಗಾಣಿಸಿಕೊಡಬೇಕು. ನಮ್ಮ ನಾಡಿನಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಆಕರ್ಷಣ್ ಸಂಸ್ಥೆಯ ಮಾಲಕರಾಗಿರುವಂತಹ ಶ್ರೀ ಸಾದಿಕ್ ಕುಂಬ್ರ ಅವರು ನಮ್ಮೆಲ್ಲರ.
ಬಿಡದೆ ತಿಂದವರು ಅಂತ ಹೇಳಿದ್ರೆ, ಒಂದು ಬಿಡದೆ ತಿಂದವರು ಅಂತ ಹೇಳಿದ್ರೆ ನೀವು.
ಅದರಿಂದ ನಾನಿವತ್ತು ಒಂದು ತುಳು ಹಾಡಿನಿಂದ ಶುರು ಹಾಡೋಣಲ್ಲ, ನೀವು ಚಪ್ಪಾಳೆ ಹೊಡೆಯೋದು. ಸತ್ಯನ
ತಿಂದಾಯ್ತಾ? ಎಲ್ಲ ಆಯ್ತಾ? ಎಂತೆಲ್ಲ ಆಯ್ತು?
ಎಲ್ಲರಿಗೂ ಆ ನಾಯಿ
ಟೀಯಾ?
ಮಧು ಆ ಮಧು ಬರುತ್ತೆ,
ಟೀ ರಶ್ ಇಲ್ಲ. ವ್ಲಾಗ್ ಅದೇ ಎಲ್ಲರೂ ತಿನ್ನುವಲ್ಲಿ
ಆ ಮಧು ಬರಬೇಕಪ್ಪ.
ಅಲ್ಲ, ಒಬ್ಬೊಬ್ರು ತಿನ್ನುವುದಲ್ಲ, ಎಲ್ಲರೂ ತಿನ್ನುವವರೇ ಅಷ್ಟು ಜನ. ಹೌದು.
ಹಾಗೆ ಕರ್ಕೊಂಡು
ಮಗಳೆಲ್ಲಿ ಜಾಬ್ ಮಾಡುದು?
ಹೋಗೋದ್ರಿಂದ ಮುಂದಕ್ಕೆ ಹೋಗಿ ಹೆಸರೇ.
ಆದ್ರಿಂದ 25 ವರ್ಷ ಅಲ್ಲ, 50 ಅಲ್ಲ, ಭೂಮಿ ಇರೋ ತನಕ ಈ ಕಂಪನಿ ಹೆಸರು ಉಳಿಸ್ಕೊಂಡು ನೂರಾರು ವರ್ಷ ಶತದಿನೋತ್ಸವವನ್ನ, ಶತ ವರ್ಷಗಳನ್ನ ಆಚರಣೆ ಮಾಡಲಿ ಅಂತ ಹೇಳಿದ್ರೆ, ಯಾರು ಗಣೇಶಾಚರಣೆ
ಒಂದು ಮಾತ್ರ ಸಿಕ್ಕಿದ್ದು ರಶ್ ಅಂದ್ರೆ ರಶ್. ಅದ್ರ ಎಡೆಯಲ್ಲಿ ನಿಮ್ಮ ಅಕ್ಕನನ್ನು ಗೊತ್ತಾಯ್ತು. ಹೌದೌದೌದು, ಹಾಗೆ.
ತಿಂಡಿ ಕಾಫಿ.
ಯಾವ ಹೌದೌಲಿ ಅನ್ನೋದು? ಹಾ, ಏನಪ್ಪ ನಿನ್ ಸಮಸ್ಯೆ?
ದೋಸೆ ದೋಸೆ ತಿಂದೇವು ನಾವು ಅಷ್ಟೇ.
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡತಿ ಬಂದೇ ಇಲ್ಲ. ಮೊನ್ನೆ ಬಟ್ಟೆ ಹಾಕೊಂಡು ಬಸ್ ಹತ್ಕೊಂಡು ಹೋದವಳು ಮನೇಲೇ ಇಲ್ಲ. ನಾವು ಗಂಡಸರು ಊಟ ಮಾಡದೆ ಕಷ್ಟ ಆಗ್ಬಿಟ್ಟೈತಿ. ಹೆಂಗಸರು ಮನೇಲೇ ಇರ್ತಾ ಇಲ್ಲ. ಫ್ರೀ ಬಸ್ ಅಂತ ಬಸ್ ಹತ್ಕೊಂಡು ಓಡಾಡ್ತಾವ್ರೆ. ಊಟಕ್ಕೆ ಏನ್ ಮಾಡೋದು ಸಿದ್ದರಾಮಯ್ಯನವ್ರೆ?
ಏ, ಇಂದಿರಾ ಕ್ಯಾಂಟೀನ್ ಇಲ್ವೇನೆಯ? ಹೋಗಿ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡೋದು ಅಲ್ಲಪ್ಪ.
ಅಂತಂದ್ರೆ ಕಳೆದ 50 ವರ್ಷದಿಂದ ಮಾಡ್ಕೊಂಡು ನಮ್ಮ ಹೆಗ್ಗೆ ಬಂದಾಗೈತಿ. ಅದಕ್ಕೆ ನಾವು ಮಾತನಾಡೋದಿಲ್ಲ. ಭಾಳ ಚಲೋ ಕಾರ್ಯಕ್ರಮ ಮಾಡಿ SRK ladders ಈ ಭಾಗದಲ್ಲೆಲ್ಲ ಎಲ್ಲ ಕಡೆಯಿಂದ ಒಂದು ಟ್ರಾನ್ಸಾಕ್ಷನ್ ಚೆನ್ನಾಗಿದೆ, ಚೆನ್ನಾಗಿ ಮೂವ್ಮೆಂಟ್ ಇದೆ. ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ನಿಮಗೆ ಕೇಳಿದ್ರೆ ನಿಮ್ಮ.
ಬನ್ನಿ ಸ್ನೇಹಿತರೆ, SRK ladders Puttur ಸಂಸ್ಥೆಯ ಓನರ್ ಅಮಿ ಕೇಶವಣ್ಣ ಅವರ ಮನೆ ನೋಡ್ಕೊಂಡು ಬರೋಣ. ಇಲ್ಲಿ ನನ್ನ ಹತ್ರ ಒಬ್ಬರು ಸಬ್ಸ್ಕ್ರೈಬರ್ ಮಾತಾಡ್ತಾಯಿದ್ರು. ಮಗಳು ಅಪ್ಪನ ಹತ್ರ ಹೇಳ್ತಾಯಿದ್ರು, ಅಪ್ಪ ಅಕ್ಯುಪ್ರೆಷರ್ ಚಿಕಿತ್ಸೆ ನೋಡ್ತಾ ಇದ್ರಲ್ಲ ಇವರದೇ ಚಾನಲ್ ಅಂತ. ಹಾಗೆ ನನ್ನನ್ನು ಪರಿಚಯ ಮಾಡಿಕೊಂಡ್ರು. ನೀವು ನನ್ನನ್ನು ಗುರುತ ಹಿಡಿದು ಮಾತಾಡಿಸಿದ್ರಲ್ಲ, ತುಂಬ ಖುಷಿಯಾಯಿತು. Thank you.
ಮತ್ತೆ ಸೀದಾ ಇಲ್ಲಿಗೆ ಇಳ್ಕೊಂಡು ಬಂದರ್ಯಾ? ಆಚೆ ಹೋತ್ಲೆ, ತಿಂಬಲ್ಲಿಗೆ ಹೋತ್ಲೆ. ಒಳಗೋಗಿ ಬರ. ಸರ್ ನಮಸ್ತೆ.
ಇಲ್ಲೇನ್ ಮಾಡ್ತೀರಾ ಹೇಗೆ?
ಹೌದು ಹೌದು, ನೀವು ನೋಡೋರಲ್ಲ, ನನ್ನ ವ್ಲಾಗ್ ನೋಡೋರಲ್ಲ ಸರ್, ನಿಮ್ಮನ್ನು ವ್ಲಾಗ್ ಅಲ್ಲಿ ತೋರಿಸ್ಬೇಕಲ್ಲ ಅಲ್ವಾ?
ನಾವು ಹೋಗಿದ್ದು ಅಲ್ಲಿಗೆ ಚೆನ್ನಾಗಿತ್ತು ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಅಲ್ಲ, ಒಳ್ಳೆ ಆಗಿದೆ ಅರೇಂಜ್ಮೆಂಟ್ ಎಲ್ಲ, ಬಾರಿ ಲಾಯ್ಕ್ ಆಗಿದೆ.
ಹಾ ಹೌದು, ಓ ಹೌದು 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 ಹೌದು. ಅಕ್ಕ ಎಲ್ಲಿದ್ರು?
ಪ್ರೀತಿಗೆ ಅಷ್ಟು ಜನರಿಗೆ ನಮ್ಮ ಹಾಲಿಗೆ ಬಂದು ಕೊಡ್ತೀರ.
ಇದ್ರಲ್ಲ? ಹ್ಮ್. <laughs> ನನ್ನ ಸಬ್ಸ್ಕ್ರೈಬರ್, ನನ್ನ ಸಬ್ಸ್ಕ್ರೈಬರ್, ಸಬ್ಸ್ಕ್ರೈಬರ್ಸ್ ನೆಂಟರು ಸಹ. ಇವನು ಯಾರು? ಮಗ. ಹಾ ಹಾ.
ಸ್ನೇಹಿತರೆ, ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ Amitha's kitchen and life ಸ್ಟೈಲನ್ನು subscribe ಮಾಡಿಕೊಂಡು ಚಾನಲನ್ನು ನೋಡಿ ಸಪೋರ್ಟ್ ಮಾಡಿ. Thank you. ಸ್ನೇಹಿತರೆ, ಈ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡುವ. ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye. Thank you ಸ್ನೇಹಿತರೆ.
ಈಗ ನಾವು ಹೊರಡುದು. Bye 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 bye. ನನ್ನನ್ನೆಂತ ಇಲ್ಲಿ ಬಿಟ್ಟು ಹೋಗುದಾ? ಹಾ.
ಬಾಯ್ ಬಾಯ್ ಬಾಯ್. ನೀನು ನೋಡಿ ನಿಲ್ಲು, ಹತ್ಬೇಡ, ನೀನು ಹತ್ಬೇಡ. ಮಳೆ ಬಂದುಟ ಅಂತಲ್ಲ ಅಣ್ಣ, ಸ್ವಲ್ಪ ಪಿರಿ ಪಿರಿ.